ಹಿಂದೂಗಳ ಶ್ರದ್ಧಾ ಕೇಂದ್ರಗಳ ಆ ಶ್ರದ್ಧೆಯನ್ನು ಭಂಗ ಮಾಡುವ ಒಂದು ದೊಡ್ಡ ಕುತಂತ್ರ ಪಿತೂರಿ ಈ ದೇಶದಲ್ಲಿ ಮೊದಲಿಂದನೂ ಕೂಡ ನಡೀತಾ ಇದೆ. ಇದು ಯಾರೋ ತಿಮರೋಡಿ, ಯಾರೋ ಒಬ್ಬ ಮುಸ್ಕುದಾರಿ, ಅವರೆಲ್ಲ ನಾಮಕಾವಸ್ಥೆ ಎದುರುಗಡೆ ಕಾಣೋರು, ಆದರೆ ಹಿಂದ್ಗಡೆ ಕಾಣೋರು ಯಾರಿದ್ದಾರೆ? ಮತ್ತು ಕೋರ್ಟು ಇದನ್ನು SIT ರಚನೆ ಮಾಡಲಿಕ್ಕೆ ಏನು ಹೇಳಿರಲಿಲ್ಲ, ತಕ್ಷಣ ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದಾರೆ. ಸರಿ ಇದೆ ಕೋರ್ಟ್ ಹೇಳಿದ್ದು, ಆದರೆ ಎನ್ಕ್ವೈರಿ ಹಿಂಗೆ ಮಾಡಬೇಕಾಗಿತ್ತು. ಅವನು ತನ್ನ ತಲೆಬುರುಡೆ ಎಲ್ಲಿಂದ ತಂದ ಅಂತೇಳಿ ಹೇಳಿ ಮೊದಲು ನೋಡಬೇಕಾಗಿತ್ತಲ್ಲ, ಯಾವ ಸ್ಥಳದಲ್ಲಿ ಅದನ್ನು ಕಿತ್ತ ತಲೆಬುರುಡೆಯನ್ನು ಅಂತೇಳಿ ಹೇಳಿ ನೋಡಬೇಕಾಗಿತ್ತು. ಒಂದೊಂದು ಹೊಂಡದಲ್ಲಿ ಹತ್ತಾರು ಹೆಣಗಳನ್ನು ಉಳಿದೀನಿ ಅಂತ ನಾವು, ಹತ್ತಾರು ಹೆಣ ಒಂದೇ ದಿವಸ ಬಂತ ಅದು, ಅಥವಾ ಹತ್ತಾರು ಹೆಣಗಳು ಬರೋ ತನಕ ಅದನ್ನ ಓಪನ್ ಇಟ್ಟಿದ್ದು ನಾನು. ಅವನು ಆ ಮುಸುಕುದಾರಿ ಹೇಳೋದನ್ನ ಕೇಳ್ತಾರೆ, ಅದನ್ನ ಎನ್ಕ್ವೈರಿ ಸರಿ ಮಾಡೋದಿಲ್ಲ ಅಂದರೆ SITಯ ಬಗ್ಗೆಯೂ ಕೂಡ ಇವತ್ತು ಅನುಮಾನ ಇದೆ, ಸರ್ಕಾರದ ನಡವಳಿಕೆಯ ಬಗ್ಗೆಯೂ ಅನುಮಾನ ಇದೆ. ಒಟ್ಟಾರೆ ಮೇಲೆ ಧರ್ಮಸ್ಥಳಕ್ಕೆ ಭಾರೀ ದೊಡ್ಡ ಪ್ರಮಾಣದಲ್ಲಿ ಯಾರು ಭಕ್ತರು ಬರ್ತಾಯಿದ್ರು, ಧರ್ಮಸ್ಥಳ ಅದು ಒಂದು ಭಾಗ ಆದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಇವತ್ತು ಬಹಳ ದೊಡ್ಡ ಕೆಲಸ ಆಗ್ತಾಯಿದೆ. ನನ್ನ ತಾಲೂಕಿನಿಂದ ಹಿಡಿದು ಸಾವಿರಾರು ಕುಟುಂಬಗಳನ್ನು ಮೇಲೆ ಎತ್ತಿದ್ದಾರೆ. ಇವತ್ತು ವ್ಯಸನ ಮುಕ್ತ ಕರ್ನಾಟಕ ಮಾಡಬೇಕು ಅಂತ ಹೇಳಿ ನಾವು ಹೇಳ್ತಾ ಇದ್ದೀವಿ. ಆದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವ್ಯಸನ ಮುಕ್ತ ಮಾಡ್ತಾ ಇದೆ. ಅಲ್ಲಿ ಇದರಿಂದ ಕುಡಿತದ ಚಟ ಬಿಡಿಸುವಂಥ ಶಿಬಿರಗಳನ್ನು ವರ್ಷದಲ್ಲಿ ಅನೇಕ ಶಿಬಿರಗಳನ್ನು ಮಾಡೋದ್ರ ಮೂಲಕ ಮಾಡ್ತಾ ಇದ್ದಾರೆ. ಯಾರು ಹೆಣ್ಮಕ್ಳು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ರು, ತನ್ನ ಗಂಡ ಕುಡಿದು ರಸ್ತೆ ಮೇಲೆ ಬೀಳ್ತಾನೆ, ತಾನು ದುಡ್ಕೊಂಡು ಬಂದ ಹಣನ ಹೊಡೆದು ಬಡಿದು ಕಸ್ಕೊಂಡು ಹೋಗಿ ಅದನ್ನು ಖರ್ಚು ಮಾಡ್ತಾ ಇದ್ದ, ಬೀದಿ ಮೇಲೆ ಬೀಳ್ತಿದ್ದ, ಕುಟುಂಬ ಅವಮಾನದಿಂದ ನರಳ್ತಾ ಇತ್ತು ಅಂತ ಅದನ್ನು ಹೊರಗೆ ತಂದಿದ್ದಾರೆ. ಸಾಮಾನ್ಯ ಬಡ ದಲಿತ ಮಹಿಳೆಯರ ಕೈಯಲ್ಲಿ ಇವತ್ತು ಲಕ್ಷಗಟ್ಟಲೆ ಹಣ ಓಡಾಡ್ತಾ ಇದೆ, ಸ್ವಾಭಿಮಾನಿಗಳಾಗಿ ಓಡಾಡ್ತಾ ಇದ್ದಾರೆ. ನಮ್ಮ ಒಂದೊಂದು ತಾಲೂಕಿನಲ್ಲಿ ನೂರಾರು ಕುಟುಂಬಗಳು ಇವತ್ತು ಮತ ಪರಿವರ್ತನೆ ಆಗ್ತಾಯಿತ್ತು, ಮತಾಂತರ ಆಗ್ತಾಯಿತ್ತು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಂದ ಮೇಲೆ ಮತಾಂತರ ನಿಂತಿದೆ. ಇದು ಅನೇಕ ಮಿಷನರಿಗಳ ಹೊಟ್ಟೆ ಉರಿಸಿದೆ. ಇವೆಲ್ಲವೂ ಕೂಡ ಸೇರಿ SDPIನಂಥ ಸಂಘಟನೆಯು ಸೇರಿ ಇದರ ಹಿಂದಕ್ಕೆ ದೊಡ್ಡ ಕಾರಸ್ಥಾನವನ್ನು ನಡೆಸಿದೆ. ಮತ್ತು ಇದಕ್ಕೆ ಆ ಒತ್ತಡಕ್ಕೆ ಮಣಿದು ಸರ್ಕಾರ ಇದನ್ನು ಮಾಡ್ತಾ ಇದೆ. ಈ ಹೊಣೆಯನ್ನು ಇವತ್ತು ಹೊರಬೇಕು ಸರ್ಕಾರ. ಆದ್ದರಿಂದ ಸರ್ಕಾರವೂ ಒಂದು ಅಪರಾಧಿ. ಅದು ಇವತ್ತು ಮಧ್ಯಂತರ ವರದಿ ಬರಲಿ, ನಾವು ಮಾತಾಡ್ತೀವಿ.
ಸರ್, ಈಗ ಸರ್ ನೀವು ತಿಮ್ಮರೋಡಿ ಅವರ ಹೆಸರನ್ನ ತಗೊಳ್ತೀರಿ, ಬಿಜೆಪಿ ನಾಯಕರು ಸಹಜವಾಗಿ ತಿಮ್ಮರೋಡಿ ಹೆಸರನ್ನು ತಗೊಳ್ತಿರಲಿಲ್ಲ, ನೀವು ತಗೊಳ್ತಾ ಇದ್ದೀರಿ. ತಿಮ್ಮರೋಡಿ ಅವರ ಹೋರಾಟದ ಬಗ್ಗೆ ನೀವೇನ್ ಹೇಳ್ತೀರಿ ಸರ್?
ಸರ್, ತಿಮ್ಮರೋಡಿಯವರ ಹೋರಾಟ ಅದು ನ್ಯಾಯವಾಗಿದ್ದರೆ, ಕಾನೂನುಬದ್ಧವಾಗಿದ್ದರೆ, ಕಾಳಜಿಯಿಂದ ಇದ್ದರೆ ಮಾಡೋಣ. ಯಾರು ಬೇಕಾದ್ರೂ ಹೋರಾಟ ಮಾಡಲಿ, ನಾವೆಲ್ಲ ಹೋರಾಟದಿಂದ ಬಂದಿರತಕ್ಕಂಥ. ಅದು ಇದೇನಿದು ಹೇಳಿ? ನೂರಾರು ಹೆಣ ಉಳಿದೀನಂದರೆ ನೂರಾರು ಹೆಣ ಎಲ್ಲಿಂದ ಬಂತು? ಯಾರು ಕಂಪ್ಲೇಂಟ್ ಮಾಡಿದಾರಾ? ಸ್ಟೇಷನ್ ಇಲ್ವಾ ಇಲ್ಲಿ? ಪೊಲೀಸ್ ಇಲ್ವಾ? ಯಾರು ಕಂಪ್ಲೇಂಟ್ ಮಾಡ್ದೇನೆ ನೂರಾರು ಹೆಣ ಬಿದ್ದುಬಿಡ್ತಾ?
ಕಳೆದ 20 ವರ್ಷದಿಂದ ನಾನು ಹೆಣ ಉಳಿದೀನಿ ಹಿಂದೆ ಅಂತ ಹೇಳಿದ್ರೆ 20 ವರ್ಷದಿಂದ ಅಲ್ಲಿ ಪೊಲೀಸ್ ಸ್ಟೇಷನ್ ಇತ್ತು, ಪೊಲೀಸ್ ಇತ್ತು, ಕಾನೂನಿತ್ತು, ಕಾಯ್ದೆ ಇತ್ತು. ಮತ್ತು ನೂರಾರು ಜನ ಸತ್ತೋಗಿದ್ದಾರೆ ಅಂದರೆ ಕಂಪ್ಲೇಂಟ್ ಯಾರು ಕೊಡಲಿಲ್ವಾ? ಆದ್ದರಿಂದ ಇದು ಎಲ್ಲವೂ ಕೂಡ ಮೇಲ್ನೋಟಕ್ಕೆ ಇದೊಂದು ನಾಟಕೀಯ. ಇದನ್ನು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯನ್ನು ಧರ್ಮಸ್ಥಳದ ಹೆಗಡೆ ಕುಟುಂಬವನ್ನು ಆಗದಿದ್ದಂಥವ್ರು ಮಾಡುವಂಥ ಷಡ್ಯಂತ್ರ ಇದು. ಇದನ್ನು ಸಹಿಸೋದಿಲ್ಲ. ಇವತ್ತು ಹಿಂದೂಗಳು ಬೀದಿಗಿಳಿದಿದ್ದಾರೆ. ನಮ್ಮ ಶ್ರದ್ಧಾ ಕೇಂದ್ರಗಳಿಗೆ ಈ ರೀತಿ ಅವಮಾನ ಮಾಡುವಂಥದ್ದು ತಪ್ಪು ಅಂತ. ಅವರು ಹೆಣಗಳ ಬಗ್ಗೆ ನಿಜವಾದ ಕಾಳಜಿ ಅವ್ರಿಗೇನಿಲ್ಲ. ಧರ್ಮಸ್ಥಳದ ಬಗ್ಗೆ ಅವಮಾನ ಮಾಡಬೇಕು, ತೇಜೋವಧೆ ಮಾಡಬೇಕು, ಇದು ಅವರ ಬದ್ಧತೆ ಆಗಿತ್ತು. ಅದನ್ನು ಇವತ್ತು ಅವರು ಅದು ಅಚೀವ್ ಮಾಡಿದ್ದಾರೆ. ಅದನ್ನು ಈಗ 15-20 ದಿವಸದಿಂದ ಮೀಡಿಯಾದಲ್ಲೇ ಬರ್ತಾ ಇದೆ. ಹೆದರಿ ಅನೇಕರು ಯಾತ್ರೆಗೆ ಹೋಗ್ತಾ ಇಲ್ಲ, ಅಲ್ಲೇನೋ ಆಗ್ತಾ ಇದೆ ಅಂತ ಹೇಳಿ. ಆದ್ದರಿಂದ ಇದೊಂದು ದೊಡ್ಡ ಷಡ್ಯಂತ್ರ ಇದೆ.
ಸರ್, ಆಮೇಲೆ ಇದು ಭಾವನಾತ್ಮಕ ವಿಚಾರ ಏನ್ ಸರ್, ಇಡೀ ಕರ್ನಾಟಕ ದೇಶಾದ್ಯಂತ ಇರ್ತಕ್ಕಂಥ ಸಹಸ್ರಾರು ಭಕ್ತರ ಮತ್ತೆ ಜನರ ಭಾವನಾತ್ಮಕ ವಿಚಾರ. ಈ ವಿಚಾರವನ್ನ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಬೇಕಾಗಿದ್ದಂಥ ಸರ್ಕಾರ ಈ ಮಟ್ಟಿಗೆ ಇದನ್ನ ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು ಹೇಗೆ ಸರ್?
ಸರ್ಕಾರದ ನಡವಳಿಕೆಯೇ ಅನುಮಾನ. ಸರ್ಕಾರ ಯಾರ ಒತ್ತಡಕ್ಕೆ ಸಿಲುಕಿದೆ ಅದು ಕೂಡ ಹೊರಗೆ ಬರಬೇಕಾಗ್ತದೆ. ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮೊದಲು ನಕ್ಸಲೈಟರ್ ಬಗ್ಗೆ ಹೀಗೆ ಮಾಡಿದ್ರು. ಇಡೀ ಪಶ್ಚಿಮ ಘಟ್ಟದಲ್ಲಿ ನಕ್ಸಲೈಟರ್ ಬರಲಿಕ್ಕೆ ಇವರೇ ಕಾರಣ. ಅದು ಇದೇ ಎಡಪಂಥೀಯರನ್ನ ಅನುಸರಿಸಿ ಇವತ್ತು ಅದೇ ಎಡಪಂಥೀಯರು ಇವತ್ತು ಇವ್ರ ಮೇಲೆ ಒತ್ತಡ ತಂದು SIT ರಚನೆ ಮಾಡಿದ್ದಾರೆ. ಹೀಗಾಗಿ ಇವರು ಇಡೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಿಂದೂಗಳ ಕ್ಷಮೆಯನ್ನು ಕೇಳಬೇಕು ಇವತ್ತು ಸರ್ಕಾರ.
ಸರ್, ಆಮೇಲೆ ಪರಮೇಶ್ವರ್ ಅವರು ದೇಶದಲ್ಲೇ ನಂಬರ್ 1 ಹೋಮ್ ಮಿನಿಸ್ಟರ್ ಅಂತ ಹೇಳ್ಕೊತಾರೆ, ಮತ್ತೆ ರಾಜ್ಯದಲ್ಲಿ ಅಂತ ಪರಿಸ್ಥಿತಿ ಇದೆ ಸರ್, ನಂಬರ್ 1 ಆಗಿ ಅಂತ ಅನ್ಸ್ಕೊಳ್ಳೋ
ಸರ್, ನಂಬರ್ 1 ಸರ್ಟಿಫಿಕೇಟನ್ನು ನನಗೆ ನಾನೇ ಕೊಟ್ಕೊಳೋದ್ರಲ್ಲಿ ಅರ್ಥ ಇಲ್ಲ. ಜನ ಹೇಳಬೇಕಲ್ಲ. ಇವತ್ತು ಅತ್ಯಾಚಾರಗಳು, ದೊಂಬಿಗಳು, ಗಲಾಟೆಗಳು, ಕೊಲೆಗಳು, ಸುಲಿಗೆಗಳು ಎಷ್ಟಾಗ್ತಾ ಇದೆ ಸರ್. ಇಲ್ಲಿ ಕಾನೂನು ಕಾಯ್ದೆ ಏನಾದ್ರು ಇದೆ ಅಂತ ಹೇಳಿ ಯಾರಾದರೂ ಹೇಳ್ತಾರೆ. ಆದ್ದರಿಂದ ಖಂಡಿತವಾಗೂ ಧರ್ಮಸ್ಥಳದ ಪ್ರಕರಣದ ಬಗ್ಗೆ ಸರ್ಕಾರ ಎಡವಟ್ಟು ನೀತಿಯನ್ನು ಅನುಸರಿಸಿದೆ. ಇವತ್ತು ಇದೆಲ್ಲ ನಡೀತಾ ಇರುವಂಥದ್ದಕ್ಕೆ ಸರ್ಕಾರದ ಷಡ್ಯಂತ್ರ, ಸರ್ಕಾರದ ಹಿಂದಿರುವಂಥ ಷಡ್ಯಂತ್ರ ಕಾರಣ.
ಸರ್. ಆಮೇಲೆ ಕೊನೆಯದಾಗಿ ಆಮೇಲೆ ತಿಮ್ಮರೋಡಿ ಅನ್ನೋರು ಸಿದ್ದರಾಮಯ್ಯನವರೇ ಕೊಲೆಗಳನ್ನ ಮಾಡಿಸಿದ್ದಾರೆ, ಸಿದ್ದರಾಮಯ್ಯನವರೇ ಕೊಲೆಗಾರ ಅಂತಾನೂ ಕೂಡ ಹೇಳಿದ್ದಾರೆ ಸರ್.
ಸರ್, ತಿಮ್ರೋಡಿಯ ಹೇಳಿಕೆಯನ್ನು ಅದಕ್ಕೆ ಸ್ಪಷ್ಟೀಕರಣವನ್ನು ಮುಖ್ಯಮಂತ್ರಿಯವರು ಕೊಡಬೇಕು. ಯಾಕಂದರೆ ಅವರೆಲ್ಲರ ಒತ್ತಡದಿಂದನೇ SIT ರಚನೆ ಮಾಡೋದು. ಈಗ ಅವರೇ ಇವರು ಕೊಲೆಗಾರರು ಅಂತ ಹೇಳಿದ್ರೆ ಅದಕ್ಕೆ ಕೊಡಬೇಕಲ್ಲ ಸ್ಪಷ್ಟೀಕರಣನ. ಆದ್ದರಿಂದ ಇಲ್ಲಿ ತಿಮ್ರೋಡಿಯನ್ನು ಶಿಕ್ಷೆಗೆ ಒಳಪಡಿಸ್ಬೇಕು. ಅವನಿಗೆ ಒಬ್ಬ ಮುಖ್ಯಮಂತ್ರಿ ಬಗ್ಗೆ ಹೀಗಿದ್ದ ಆಪಾದನೆ ಮಾಡ್ತಾ ಇದ್ದಾನೆ ಅಂದರೆ ಏನರ್ಥ?